ಜೊತೆ ಶಾಮೀಲಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜಿಲ್ಲೆಯ ನಾಡಿ ಮಿಡಿತವಿಲ್ಲದ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಹೊರ ವಿಕೋಪದಿಂದ ತತ್ತರಿಸಿರುವ ರೈತರ ರಕ್ಷಣೆಗಿಲ್ಲದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ ಲಕ್ಷ ಬಂಡವಾಳ ಹಾಕಿ ನಷ್ಟವಾಗಿರೋ ಟೊಮೆಟೊ ಬೆಳೆಗಾರರ ರಕ್ಷಣೆ ಮಾಡಿ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ರೈತ ವಿರೋಧಿ ತಾಲೂಕು ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ವಿರೋಧಿ ರಾಜ್ಯ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಕೃಷಿ ಮಂತ್ರಿಗೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ರೈತಕ್ಕಾಗಿ ಹೋರಾಟ. ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಅಲ್ಲಿ ಹೋರಾಟ ಮಾಡಿದ್ದೀವಿ. ಟಮಾಟಾಗೆ ವಿಪರೀತವಾದಂಥ ಪಿಂಗಿ ರೋಗ ಬಾಧಿಸ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ. ನಾವು ಸತತವಾಗಿ ಐದು ವರ್ಷದಿಂದ ಹೋರಾಟಗಳು ಮಾಡ್ಕೊಂಡು ಮೆಮೊರಂಡಮ್ಗಳು ಕೊಟ್ಕೊಂಡೇ ಬರ್ತಾ ಇದ್ದೀವಿ. ಯಾವೊಬ್ಬ ಇಲಾಖೆ ಆಗಲಿ ಮತ್ತು ಜಿಲ್ಲಾಡಳಿತದಿಂದಾಗಲಿ ನಮ್ಗೆ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ. ಇವಾಗ ಲಾಸ್ಟ್ ಕಡೆ ಪಕ್ಷ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ರೈತರೆಲ್ಲ ಸೇರಿ ಅಂತಂದ್ರೆ, ನೆಕ್ಸ್ಟ್ ಕೆ ಡಿ ಪಿ ಮೀಟಿಂಗ್ನ ನಾವು ಬಾ ಮಾಡೋದಕ್ಕೆ ಬಿಡಲ್ಲ. ಕೆ ಡಿ ಪಿ ಮೀಟಿಂಗಲ್ಲೇ ಏನೋ ಅಕಸ್ಮಾತ್ ನಮ್ಮನ್ನೇನ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರೆ ಇಡೀ ರೈತರ ದಂಗೆ ಎದ್ದು ಎಲ್ಲ ಹೆದ್ದಾರಿಗಳನ್ನ ಬಂದ್ ಮಾಡ್ತಾರೆ. ಅದು ಎರಡನೇದು. ಮೂರನೇದು ಏನಪ್ಪಾ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನು ಗಂಧ ಗಾಳಿ ಗೊತ್ತಿಲ್ಲದಿರ್ತಕ್ಕಂಥ ಒಬ್ಬ ಎಸ್ ಎಸ್ ಮಲ್ಲಿಕಾರ್ಜುನ್ಗೆ ತೋಟಗಾರಿಕೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಆತ್ಮ ಏನಂತಂದ್ರೆ ಬರೀ ಇಂಡಸ್ಟ್ರಿಯಲ್ಲಿ ನೋಡೋದು, ಅಂಗಡಿಗಳು ಮಾಡೋದು, ಫ್ಯಾಕ್ಟ್ರಿಗಳು ಮಾಡೋದ್ರಲ್ಲಿ ಇರ್ತಾನೆ. ರೈತರ ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೊಬೇಕು. ಒಂದು ಹೋರಾಟ ಜಿಲ್ಲೆನಲ್ಲಿ ಆಗಿದೆ ಒಂದು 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 ಇಲಾಖೆ ಮೇಲೆ ಅಂತಂದ್ರೆ ಆ ಇಲಾಖೆ ಅಧಿಕಾರಿಗಳನ್ನ ಕರ್ಕೊಂಡು ಒಬ್ಬ ಮಿನಿಸ್ಟರ್ ಆದವನು ಏನಕ್ಕೆ ಹೋರಾಟ ಮಾಡಿದ್ದಾರೆ, ಏನ್ ಸಮಸ್ಯೆ ಇದೆ ಅವ್ರದ್ದು ಅಂತ ಬಗೆಹರಿಸಂತ ಒಂದು ಪರಿಜ್ಞಾನ ಇರಬೇಕು. ಅಂತವನಿಗೆ ಯಾರಿಗಾದ್ರೂ ಒಬ್ರಿಗೆ ಮಿನಿಸ್ಟರ್ ಪೋಸ್ಟ್ ಕೊಡ್ಬೇಕು ಸಿದ್ದರಾಮಯ್ಯನವರು. ಹೋಗಿ ಗಂಧಗಾಳಿ ಗೊತ್ತಿರತಕ್ಕಂತ ಇದ್ದವನಿಗೆ ತೋಟಗಾರಿಕೆ ಕೊಟ್ಟಿದ್ದಾರೆ. ಆ ತರ ಮಾಡಿದವರು ಇಡೀ ರಾಜ್ಯ ಸರ್ಕಾರಕ್ಕೆ ಒಂಥರ ಮುಖಭಂಗ ಆಗುತ್ತೆ. ರೈತ ಇದ್ರೇನೆ ದೇಶ ಅಂತ ಹೇಳ್ತಾರೆ. ಇವತ್ತು ರೈತ ಪೂರ್ತಿ ನೆಲಕಚ್ಚಿ ಹೋಗಿದ್ದಾನೆ ಟಮಾಟದಲ್ಲಿ. ಸಾವಿರದ ಇನ್ನೂರು ರೂಪಾಯಿ ಆಗ್ತದೆ ಸರ್. ನಿಮ್ಮ ಮಾಧ್ಯಮಗಳಲ್ಲೆಲ್ಲಾನು ಸಾವಿರದ ಇನ್ನೂರು ಸಾವಿರದ ಇನ್ನೂರು ಅಂತೇಳಿ ಬೊಬ್ಬೆ ಹೊಡಿತೀರಾ. ಅದೇ ರೈತನ ಎಷ್ಟು ಬಂಡವಾಳ ಹಾಕಿದ್ದಾನೆ, ರೈತನ ಎಷ್ಟು ಬಂಡವಾಳ ಹಾಕಿದ್ದಾನೆ, ಅವನಿಗೆ ರೇಷನ್ಗೆ ಎಷ್ಟು ಬರ್ತಾ ಇದೆ, ಕೂಲಿ ಎಷ್ಟಿದೆ, ಇವತ್ತು ಟೈನ್ ಎಷ್ಟಿದೆ. ಅರವತ್ತು ರೂಪಾಯಿ ಇತ್ತು ನಾನು ಐದು ವರ್ಷದಲ್ಲಿ ಟೈನ್ ತಗೊಂಡೋದಾಗ, ಇವತ್ತು ನೂರ ಇಪ್ಪತ್ತು ರೂಪಾಯಿ ಒಂದು ಕೆಜಿ ಟೈನು. ತಂಗೂಸಿ ಮೂವತ್ತು ರೂಪಾಯಿ ಇತ್ತು, ಇವತ್ತು ಎಪ್ಪತ್ತೈದು ರೂಪಾಯಿ ತಂಗೂಸಿ.
ಹೌದು.
ಎಲ್ಲ ಬೆಲೆಗಳು ರೈಸ್ ಮಾಡಿಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಬಂದ ತಕ್ಷಣ ಸಾವಿರದ ಇನ್ನೂರು ಸಾವಿರದ ಇನ್ನೂರು ಅಂತ ಬೊಬ್ಬೆ ಹೊಡಿತಾರ. ಅಯ್ಯೋ ಟಮಾಟೊ ರೇಟ್ ಅಷ್ಟಿದೆ ಅಂತಂತ. ಎಕರೆಗೆಲ್ಲ ಕಿತ್ಕೊಂಡ್ರೆ ಮೂವತ್ತರಿಂದ ನಲ್ವತ್ತು ಬಾಕ್ಸ್ ಸಿಗ್ತದ. ನಲ್ವತ್ತು ಬಾಕ್ಸ್ ನಲ್ವತ್ತು ಸಾವಿರ ಬಂತಂದ್ರೆ ಎರಡೂವರೆ ಲಕ್ಷ ಆಯ್ತು. ಏನೋ ನಾವ್ ಹಾಕಿರೋ ಬಂಡವಾಳ ನಲ್ವತ್ತು ಸಾವಿರ ಬಂತಂದ್ರೆ ಇನ್ನು ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ ಯಾರು ಇವ್ರ ಅಪ್ಪ ಕೊಡ್ತಾನ?
ಅಲ್ಲ, ಇವ್ರಪ್ಪ ಕೊಡ್ತಾನ? ಆದ್ರಿಂದ ನಾವಿವತ್ತು ಸಮಂಜಸವಾಗಿ ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆ ಏನ್ ಕೊಡ್ತಾ ಇದೀವಿ ಅಂತಂದ್ರೆ, ಈ ಆದಷ್ಟು ಒಂದು ವಾರದಲ್ಲಿ ಈ ಸಮಸ್ಯೆನ ಬಗೆಹರಿಸಲಿಲ್ಲ ಅಂದ್ರೆ ಮತ್ತು ಮದ್ದಂಗಡಿಗಳವ್ರಿಗೆ ಸೂಕ್ತವಾದ ಕ್ರಮ ಅವ್ರ ಮೇಲೆ ತಗೊಂಡ್ಲಿಲ್ಲ ಅಂತಂದ್ರೆ ನಾವು ನೆಕ್ಸ್ಟ್ ಕೆ ಡಿ ಪಿ ಮೀಟಿಂಗ್ನ ಗ್ಯಾರಂಟಿ ಬ್ಯಾನ್ ಬ್ಯಾನ್ ಮಾಡಿಸೇ ಮಾಡಿಸ್ತೀವಿ. ನಾವು ಅಲ್ಲಿ ಹೋರಾಟ ಮಾಡೇ ಮಾಡ್ತೀವಿ ಸರ್.
ಏನು ಅಂತಾನೆ ನಮ್ಮ ತೋಟಗಾರಿಕೆ ಅಧಿಕಾರಿಗಳು ಇವತ್ತರವರೆಗೂ ಕಂಡುಹಿಡ್ದಿಲ್ಲ.
ಕನಿಷ್ಠ ಆ ಒಂದು ಎಕರೆಗೆ ನೂರು ಬಾಕ್ಸ್ ಕೀಳಬೇಕಾದ್ರೂ ಕಷ್ಟ
ಆ ಬಿಳಿ ಸೊಳ್ಳೆಗೆ ನೂರೊಂದು ಮದ್ದು ಕೊಡ್ತಾರೆ, ಅದು ಸಾಯೋದು ಇಲ್ಲ.
ಯಾಕಂದ್ರೆ ಆ ಸೊಳ್ಳೆ ಬತ್ತಿ ಸೊಳ್ಳೆ ಎಲ್ಲ ಸಾವಿರಾರು ರೂಪಾಯಿ ಕೊಟ್ಟು ಔಷಧಿ ತಗೊಂಡು ಆ ಔಷಧಿಗಳಿಂದ ಗಿಡದ ಮೇಲಿರೋ ಸೊಳ್ಳೆ ಕೂಡ ಈ ಒಂದು ಪರಿಸ್ಥಿತಿಯಲ್ಲಿರುವಾಗ ಬಿಂಗಿ ರೋಗ ಪರಿಗಣಿಸುವಲ್ಲಿ
ಬೇಜವಾಬ್ದಾರಿ ಉತ್ತರಗಳು ಕೊಟ್ಬಿಟ್ಟು ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಕೂಡಲೇ ಇದು ಎಚ್ಚೆತ್ಕೊಂಡು ಉಸ್ತುವಾರಿ ಸಚಿವರು, ಮನ್ ನಮ್ಮ ಕೋಲಾರ ಶಾಸಕರು, ನಾಲ್ಕು ನಾಲ್ಕು ಆರು ಜನ ಇದ್ದಾರೆ ಶಾಸಕರು, ಒಬ್ಬರು ಅದ್ರ ಗಮನಕ್ಕೆ ತೊಗೊಂಬರ್ತಾ ಇಲ್ಲ. ಮಿಸ್ಕಿದ್ರೆ ಕೆ ಸಿ ನೀರು ಮೇಲೆ ನೆಪ ಹೇಳ್ತಾ ಇದ್ದಾರೆ. ಅದೆಲ್ಲ ಬಿಟ್ಟು ಜನರ ಸಮಸ್ಯೆ ಬಗೆಹರಿಸಕ್ಕ ನೀವು ಮುಂದೂಡಿಲ್ಲ ಅಂದ್ರೆ ಹೈವೇ ಬಂದ್ ಮಾಡಿ ನಿಮ್ಗೆ ಸಕ್ತ ಪಾಠವನ್ನು ಕಲಿಸೋದಂತ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಟೊಮೊಟೊ ಬೆಳೆಗಾರರಿಗೆ ಬಾಧಿಸುತ್ತಿರುವ ಟೊಮೊಟೊ ಬೆಳೆಗೆ ಬಾಧಿಸುತ್ತಿರುವ ಬಿಂಗಿ ರೋಗ ನಿಯಂತ್ರಣ ಮಾಡುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಈ ವರ್ಷ, ಕಳೆದ ವರ್ಷ ನೋಡಿದ್ರೆ ಆ ಒಂದು ಬಿಂಗಿ ರೋಗದಿಂದ ಏನು ನಷ್ಟವಾಗಿದೆ ಟೊಮಾಟೊ, ಅದು ಗಗನಕ್ಕೋಯ್ತು. ಮೂರು ಮೂರುವರೆ ಸಾವಿರ ರೂಪಾಯಿ ಬಾಕ್ಸ್ ಮಾರಿತು. ಆದರೆ ರೈತರಿಗೆ ಏನು ಅನುಕೂಲ? ಅದು ಈ ವರ್ಷವೂ ಸಹ ಅದೇ ರೀತಿ ಅದೇ ಯಥಾಸ್ಥಿತಿ ಮುಂದುವರಿತಾ ಇದೆ. ಮತ್ತೆ ಟೊಮಾಟೊಗೆ ಬಿಂಗಿ ರೋಗ ಸಂಪೂರ್ಣವಾಗಿ ಆವರಿಸಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ ರೈತ ಇವತ್ತು ತಲೆ ಮೇಲೆ ಕೈ ಎತ್ತುಕೊಂಡು ನಿಂತ್ಕೊಂಡಿದ್ದಾರೆ. ಇನ್ನು ಉಸ್ತುವಾರಿ ಸಚಿವರು ಇದ್ದೂ ಇಲ್ಲದಂತ ಆಗ್ಬಿಟ್ಟಿದ್ದಾರೆ. ಯಾಕಂದರೆ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಗಳು ಸ್ಪಂದಿಸುವಲ್ಲಿ ವಿಫಲವಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳ ಒತ್ತಾಯ ಮಾಡ್ತಾ ಅವರನ್ನು ಬದಲಾವಣೆ ಮಾಡಬೇಡಿ, ಕೋಲಾರ ನಾಡಿ ಮಿಡ್ತಾ ಇರೋರನ್ನ ಒಂದು ಉಸ್ತುವಾರಿ ಸಚಿವರನ್ನಾಗಿ ಮಾಡಿ. ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರು ಹೇಳೇಬೇಕಾಗಿಲ್ಲ. ಕಾಮಗಾರಿಗಳೆಲ್ಲ ಜಿಲ್ಲೆ ಪೂರ್ತಿ ಕಾಮಗಾರಿಗಳು ವೀಕ್ಷಣೆ ಮಾಡ್ತಾರೆ. ರೈತರ ತೋಟಗಳಿಗೆ ಯಾಕೆ ಹೋಗ್ತಾ ಇಲ್ಲ? ರೈತರಂದ್ರೆ ಅಷ್ಟು ಅಸಡ್ಡೆ ಆಗಿದೆಯಾ? ಇವತ್ತು ರೈತರು ಏನು ಪಾಪ ಮಾಡಿದ್ದಾರೆ ಅಂತೇಳಿ ನಮಗಂತೂ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ಏನು ಬಿಂಗಿ ರೋಗದಿಂದ ತತ್ತರಿಸಿರುವ ರೈತರ ಒಂದು ಎಕರೆ ಬೆಳೆಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣಕ್ಕೆ ಪ್ರಬಲವಾದ ಕಾನೂನನ್ನು ಜಾರಿ ಮಾಡಬೇಕು. ಮತ್ತು ಈ ಒಂದು ಸಮಸ್ಯೆಗೆ ಬರಿ ಸಮಸ್ಯೆಗೆ ಏನು ಕಾರಣ? ಕೆ ಸಿ ವ್ಯಾಲ್ಯೂ ಪ್ರಾಬ್ಲಮ್ಮ, ಇಲ್ಲ ರೈತರ ಹವಾಮಾನ ವೈಪರೀತ್ಯನ, ಇಲ್ಲ ನಕಲಿ ಬಿತ್ತನೆ ಬೀಜನ, ಇಲ್ಲ ಕೀಟನಾಶಕಗಳ ನಿಯಂತ್ರಣ ಇಲ್ಲ ಅಂದೆಲ್ಲ ಪರಿಶೀಲನೆ ಮಾಡಲು ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿ ವಿಶೇಷವಾದ ಒಂದು ತಂಡ ರಚನೆ ಮಾಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾರೆ.